ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Kasthuri Rashmi Channelಗೆ ಸ್ವಾಗತ. ನಾನಿವತ್ತು ಒಂದು ಮನೆಮದ್ದನ್ನು ತಿಳಿಸಿಕೊಡ್ತಾ ಇದ್ದೀನಿ. ಈ ಮನೆಮದ್ದು ಈ ಸುಡುವ ಬೇಸಿಗೆಗೆ ತುಂಬಾ ಉಪಯುಕ್ತವಾಗಿದೆ ಮತ್ತು ಇದು ನಾನು ಹಿರಿಯರಿಂದ ತಿಳಿದುಕೊಂಡು ಮಾಡ್ತಾ ಇದ್ದೀನಿ. ಇದು ಯಾವುದು ಎಂದರೆ ಕಾಮಕಸ್ತೂರಿ ಬೀಜದ ಜ್ಯೂಸ್. ಈ ಕಾಮಕಸ್ತೂರಿ ಬೀಜವನ್ನು ಮಂಗಳೂರಿನಲ್ಲಿ ಕಸ್ಕಸ್ ಬೀಜ ಅಂತ ಕರೀತಾರೆ. ಕೆಲವರು ಇದನ್ನು ಸಬ್ಜಿ ಬೀಜ ಅಂತ ಕೂಡ ಕರೀತಾರೆ. ಇದರಲ್ಲಿ ವಿಟಮಿನ್ ಸಿ ಇದೆ, ಫೈಬರ್ ಕಂಟೆಂಟ್ ಇದೆ, ಐರನ್ ಕಂಟೆಂಟ್ ಕೂಡ ಇದೆ. ಹಾಗೆಯೇ ಇದರ ಜ್ಯೂಸನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಹೃದಯದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡುವವರು ಕೂಡ ಇದರ ಜ್ಯೂಸನ್ನು ಕುಡಿದರೆ ತುಂಬಾ ಯೂಸ್ ಆಗುತ್ತೆ. ಅಂದರೆ ನಾವು ಊಟ ಮಾಡುವ ಮೊದಲು ಇದರ ಜ್ಯೂಸ್ ಕುಡಿದರೆ ಊಟ ಸ್ವಲ್ಪ ಮಾಡಬೇಕು ಅಂತ ಅನ್ನಿಸುತ್ತದೆ. ಸ್ವಲ್ಪ ಊಟ ಮಾಡಿದಾಗಲೇ ಹೊಟ್ಟೆ ತುಂಬಿದ ಅನುಭವವಾಗುತ್ತದೆ. ಜೀರ್ಣಕ್ರಿಯೆಗೂ ಉತ್ತಮ. ಹಾಗೆಯೇ ಕೂದಲ ಆರೋಗ್ಯದ ವಿಷಯದಲ್ಲಿಯೂ ಇದು ಒಳ್ಳೆಯ ಪರಿಣಾಮವನ್ನು ಬೀರುತ್ತದೆ. ಕೂದಲಿಗೆ ಹೇಗೆ ಹಾಕುವುದು ಎಂದರೆ, 1 ಸ್ಪೂನ್ ಕಾಮಕಸ್ತೂರಿ ಬೀಜವನ್ನು ತೆಗೆದುಕೊಂಡು 2 ಸ್ಪೂನ್ ತೆಂಗಿನ ಎಣ್ಣೆಗೆ ಹಾಕಿ ಇದನ್ನು ಪೇಸ್ಟ್ ಮಾಡಬೇಕು ಮತ್ತು ಇದನ್ನು ಕೂದಲಿಗೆ ಹಚ್ಚಬೇಕು. ಇದರಿಂದ ಕೂದಲು ಕೂಡ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ಇದು ಕೂದಲಿನ ಡ್ಯಾಂಡ್ರಫ್ಗೂ ಕೂಡ ತುಂಬಾ ಒಳ್ಳೆಯದು. ನಾನಿವತ್ತು ಈ ಬೀಜವನ್ನು ಯಾವುದಕ್ಕೆ ಉಪಯೋಗಿಸ್ತಾ ಇದ್ದೀನಿ ಎಂದರೆ ಉರಿಮೂತ್ರಕ್ಕೆ, ಯೂರಿನ್ ಇನ್ಫೆಕ್ಷನ್. ಅಂದರೆ ಇದರ ಜ್ಯೂಸನ್ನು ನಾವು ದಿನಕ್ಕೆ 3 ಬಾರಿ ಕುಡಿಯಬೇಕು. ಇದು ಉರಿಮೂತ್ರ ನಿವಾರಣೆ ಮಾಡುವುದಕ್ಕೆ ಬಹಳ ವೇಗದ ಪರಿಣಾಮಕಾರಿ ಮನೆಮದ್ದಾಗಿದೆ. ನಾನು ಕೂಡ ಇದರ ರಿಸಲ್ಟನ್ನು ನೋಡಿದ್ದೀನಿ. 100% ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಹಾಗಾದರೆ ಈ ಜ್ಯೂಸನ್ನು ಹೇಗೆ ರೆಡಿ ಮಾಡುವುದು ಎಂದು ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಆಲ್ಗೆ ಸೆಟ್ ಮಾಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಹೆಚ್ಚೆಚ್ಚು ಶೇರ್ ಮಾಡಿದರೆ ನನಗೆ ಇನ್ನೂ ಕೂಡ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಿದಂತೆ ಆಗುತ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಜ್ಯೂಸನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡುವ. ನಾವು ಕುಡಿಯುವ ಫಲೂಡಾ ಜ್ಯೂಸಲ್ಲಿ ವೈಟ್ ಬಾಲ್ ಥರ ಇರುತ್ತೆ ಅಲ್ವಾ, ಅದೇ ಕಾಮಕಸ್ತೂರಿ ಬೀಜ. ಈ ಕಾಮಕಸ್ತೂರಿ ಬೀಜದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಇದು ತುಂಬ ತಂಪು ಕೂಡ ಆಗಿದೆ. ಈಗ ಅಂತೂ ಬೇಸಿಗೆ ಕಾಲ ಬಂದಿದೆ. ಇದರ ಜ್ಯೂಸನ್ನು ಡೈಲಿ ಕುಡಿದರೆ ಕೂಡ ತುಂಬಾ ಒಳ್ಳೆಯದು. ಉಷ್ಣ ಪ್ರಕೃತಿಯವರಿಗೆ ಅಂತೂ ಇದರ ಜ್ಯೂಸು ತುಂಬಾ ಯೂಸ್ ಆಗ್ಬೋದು.
ಹಾಗೆ ಈಗ ಬೇಸಿಗೆಯಲ್ಲಿ urine infection ಕಾಮನ್ ಇರುತ್ತೆ, ಎಲ್ಲರಿಗೂ ಬಂದೇ ಬರುತ್ತೆ. ಈ ಟೈಮಲ್ಲಿ ನಾವು ನೀರು ಹೆಚ್ಚು ಹೆಚ್ಚು ಕುಡಿಬೇಕಾಗುತ್ತೆ. ಅದೇ ರೀತಿ ನಾವು ಈ ಜ್ಯೂಸನ್ನು ಕೂಡ ಮಾಡಿ ಕುಡಿಯುವುದರಿಂದ ನಮ್ಮ urine infection, ಉರಿಮೂತ್ರ ಬೇಗನೆ ವಾಸಿಯಾಗುತ್ತೆ, 100% ಕಮ್ಮಿ ಕೂಡ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿ. ಮತ್ತು ನಾನು ಇವತ್ತು ಹೇಗೆ ಉಪಯೋಗಿಸುವುದು ಅಂದರೆ, 1 ಸ್ಪೂನ್ ಕಾಮಕಸ್ತೂರಿ ಬೀಜವನ್ನು ರಾತ್ರಿ ನೆನೆಸಿಟ್ಟು ಮಾಡಿದರೂ ಆಗುತ್ತೆ. ಅರ್ಜೆಂಟ್ ಬೇಕಾದರೆ 5 ನಿಮಿಷದ ಮೊದಲು ನೆನೆಸಿಟ್ಟರೂ ಆಗುತ್ತೆ. 1 ಸ್ಪೂನ್ ಬೀಜವನ್ನು ತಗೊಂಡು ಒಂದು ಲೋಟದಲ್ಲಿ ನೀರಿನಲ್ಲಿ ಹಾಕಿದರೆ ಅದು ಲೋಟ ಫುಲ್ ಆಗುತ್ತೆ. ವೈಟ್ ಬಾಲ್ನ ಹಾಗೆ ಅದು ದೊಡ್ಡದಾಗುತ್ತೆ. ನಾವು ಇದೇ ದಿನ ಜ್ಯೂಸನ್ನು ಸಹ ಮಾಡಿ ಕುಡಿಬೋದು. ಇವತ್ತು ನಾನು ಕಾಮಕಸ್ತೂರಿ ಬೀಜದ ಜ್ಯೂಸನ್ನು ಹೇಗೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋವನ್ನು ಶುರು ಮಾಡುವ. ಕಾಮಕಸ್ತೂರಿ ಬೀಜದ ಜ್ಯೂಸ್ ಮಾಡಲಿಕ್ಕೆ ಅಷ್ಟೇನು ಕಷ್ಟಪಡಬೇಕಾಗೇ ಇಲ್ಲ, ನೆನೆಸಿಟ್ಟ ಬೀಜ ಇದ್ದರೆ ಆಯಿತು. ಈಗ ನಾನು ಇಲ್ಲಿ ಒಂದು ಲೋಟವನ್ನು ತಗೊಂಡಿದ್ದೀನಿ. ಅದಕ್ಕೀಗ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ತೀನಿ. ನಿಮಗೆ ತಡೆಯಲಿಕ್ಕೆ ಆಗದಂಥ ಉರಿಮೂತ್ರ ಇದೆ, ಕೂಡಲೇ ಡಾಕ್ಟ್ರನ್ನು ಸಂಪರ್ಕಿಸಿ. ಇದು ಸ್ವಲ್ಪ ಉರಿಮೂತ್ರ ಇದ್ದರೆ ಇದರಲ್ಲಿ ಕಮ್ಮಿ ಆಗುತ್ತೆ. ನಾನು ಕೂಡ ಇದರ ರಿಸಲ್ಟನ್ನು ನೋಡಿದ್ದೀನಿ. ಈಗ ನಾನು ನೆನೆಸಿಟ್ಟಂಥ 2 ಸ್ಪೂನ್ನಷ್ಟು ಕಾಮಕಸ್ತೂರಿ ಬೀಜವನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡುವ. ಕೆಲವರು ಸಕ್ಕರೆ ಕೂಡ ಆ್ಯಡ್ ಮಾಡ್ತಾರೆ. ನಾವು ಮೆಡಿಸಿನಿಗೆ ಉಪಯೋಗಿಸೋದ್ರಿಂದ ಸಕ್ಕರೆ ನಾನು ಯೂಸ್ ಮಾಡ್ತಾ ಇಲ್ಲ. ಈಗ ನಮ್ಮ ಜ್ಯೂಸ್ ಕೂಡ ರೆಡಿ ಆಯಿತು. ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ ಈ ಮನೆಮದ್ದು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.